ನಮಸ್ಕಾರ ವೀಕ್ಷಕರೇ, ದಿನ ದಿನಕ್ಕೂ ಬಾಂಗ್ಲಾ ಹಿಂದೂಗಳ ಪಾಲಿಗೆ ನರಕವಾಗ್ತಾ ಇದೆ. ಒಂದು ಕಡೆ ಮಧ್ಯಂತರ ಪ್ರಧಾನಿ ಯೂನಸ್ ಜಾತ್ಯತೀತತೆ ಅಂತ ಹೇಳ್ತಾ ಇದ್ರೆ, ಮೂಲಭೂತವಾದಿಗಳು ಬಾಂಗ್ಲಾ ಸಂವಿಧಾನವನ್ನ ಬದಲಿಸೋದಕ್ಕೆ ಹೊರಟಿದ್ದಾರೆ. ಈ ಮಧ್ಯೆ ಇಸ್ಕಾನ್ ಸಂಸ್ಥೆಯನ್ನ ದೊಡ್ಡ ಮಟ್ಟದಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಪ್ರವಾಹದ ಟೈಮ್ನಲ್ಲಿ ಗತಿ ಇಲ್ಲದ ಮತಿವಾದಿಗಳಿಗೆ ಅನ್ನ ಕೊಟ್ಟಿದ್ದೆ ಇಸ್ಕಾನ್ ಸಂಸ್ಥೆ. ತಿಂದ ತಟ್ಟೆಗೆ ಉಚ್ಚೆ ಹೊಯ್ಯೋ ಪದ್ಧತಿ ಅನುಸರಿಸೋ ಬಾಂಗ್ಲಾ ರಕ್ಕಸರು ಇಸ್ಕಾನ್ಗೆ ಬರೋ ಭಕ್ತರನ್ನ ಕೊಲ್ಲೋದಾಗಿ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಈ ಹೊತ್ತಲ್ಲಿ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಇಸ್ಕಾನ್ ಪ್ರಮುಖರನ್ನ ಭೇಟಿಯಾಗಿರೋದು ಸದ್ಯದಲ್ಲೇ ದೊಡ್ಡದೊಂದು ಬೆಳವಣಿಗೆ ಕಾದಿದೆ ಅನ್ನೋದರ ಹಿಂಟ್ ಕೊಡ್ತಾ ಇದೆ. ಇನ್ನೊಂದೆಡೆ ಅಮೆರಿಕದ ತುಳಸಿ ಗಬ್ಬಾರ್ಡ್ ಕೂಡ ಬಾಂಗ್ಲಾ ಹಿಂದೂಗಳ ಬಗ್ಗೆ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಿದ್ರೆ ಬಾಂಗ್ಲಾದಲ್ಲಿ ರಕ್ಕಸರ ಕಾಟ ಯಾವ ರೀತಿ ಇದೆ? ಇಸ್ಕಾನ್ ತಂಟೆಗೆ ಬಂದ ಬಾಂಗ್ಲಾ ರಾಕ್ಷಸರಿಗೆ ಸದ್ಯದಲ್ಲೇ ಹೊಡೆತ ಕಾದಿದೆಯಾ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಂದು ದೇಶ ಮತೀಯ ರಕ್ಕಸರ ಕೈಗೆ ಸಿಕ್ಕರೆ ಏನಾಗುತ್ತೆ ಅನ್ನೋದಕ್ಕೆ ಈ ಹಿಂದೆ ಅಫ್ಘಾನಿಸ್ತಾನದ ಉದಾಹರಣೆ ಸಿಕ್ಕಿದೆ. ಅಲ್ಲಿನ ಆಂತರಿಕ ವಿಚಾರ ದೊಡ್ಡ ಮಟ್ಟದಲ್ಲಿ ಜಗತ್ತಿಗೆ ಗೊತ್ತಾಗದೇ ಇದ್ರೂ ಕೆಲವೊಂದು ನಿಯಮಗಳು, ಮಹಿಳಾ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರೋ ಕೆಲಸಗಳು ಇದೆಲ್ಲ ಆಗಾಗ ಸದ್ದು ಮಾಡ್ತಾ ಇರುತ್ತೆ. ಆದ್ರೆ ಅಲ್ಲಿ ಒಂದು ಪಾಸಿಟಿವ್ ಅಂಶ ಏನಂದ್ರೆ ಅಲ್ಲಿ ಧಾರ್ಮಿಕ ಅಲ್ಪಸಂಖ್ಯಾತರು ಇಲ್ಲ ಅನ್ನೋದು. ಏನೇ ಮಾಡಿದ್ರೂ ಅವರವರ ಮಧ್ಯೆ ನಡೆಯುತ್ತೆ. ಆದ್ರೆ ಬಾಂಗ್ಲಾ ಹಾಗಲ್ಲ. ಭಾರತದಲ್ಲಿ ಅಲ್ಪಸಂಖ್ಯಾತರಿಗೆ ಯಾವ ಲೆವೆಲ್ನಲ್ಲಿ ಆತಿಥ್ಯ ಸಿಗ್ತಾ ಇದೆ ಅನ್ನೋದನ್ನ ಹೇಳೋದೇ ಬೇಡ. ಬಾಂಗ್ಲಾದಲ್ಲಿ ಆತಿಥ್ಯ ಕೊಡೋದಿರ್ಲಿ, ಅವರ ಪಾಡಿಗೆ ಅವರನ್ನ ಬದುಕೋದಕ್ಕೆ ಬಿಡ್ತಾ ಇಲ್ಲ. ಈಗ ನೋಡಿದರೆ ಬೀದಿಗಿಳಿದು ಹಿಂದೂಗಳನ್ನ ಕೊಲ್ತೀವಿ ಅಂತ ಓಪನ್ ಸ್ಟೇಟ್ಮೆಂಟ್ಗಳು ಬರೋ ಮಟ್ಟಕ್ಕೆ ಬಾಂಗ್ಲಾ ರಾಕ್ಷಸರು ಮುಂದಾಗಿದ್ದಾರೆ. ಸಹಾಯ ಮಾಡಿದವರಿಗೆ ಸಹಾಯ ಮಾಡಬೇಕು ಅನ್ನೋದನ್ನ ಭಾರತೀಯರು ತಮ್ಮ ಮಕ್ಕಳಿಗೆ ಹೇಳ್ಕೊಟ್ಟಿರ್ತಾರೆ. ಆದ್ರೆ ಬಾಂಗ್ಲಾ ರಾಕ್ಷಸರಿಗೆ ಸಹಾಯ ಮಾಡಿದವರನ್ನೇ ಕೊಲ್ಲಬೇಕು ಅನ್ನೋ ಮನಸ್ಥಿತಿ ಇದೆ. ಬಾಂಗ್ಲಾ ಪ್ರವಾಹದಲ್ಲಿ ಸಹಾಯ ಮಾಡಿದ್ದೇ ಇಸ್ಕಾನ್ ಸಂಸ್ಥೆ ಅನ್ನೋದನ್ನ ಹಲವು ಎಪಿಸೋಡ್ಗಳಲ್ಲಿ ಹೇಳಿದ್ದೀವಿ. ಹಸೀನಾ ನಿರ್ಗಮನದ ನಂತರ ಮತಾಂಧರು ಕಾಲೇಜ್ ಹಾಗೂ ಶಾಲೆ ಸೇರಿದಂತೆ ಎಲ್ಲಾ ವಲಯಗಳಲ್ಲೂ ಹಿಂದೂಗಳನ್ನ ಕೆಲಸದಿಂದ ತೆಗೆದು ಹಾಕ್ತಾ ಇದ್ದಾರೆ. ಆದ್ರೆ ಇಸ್ಕಾನ್ ಮಾತ್ರ ಹಿಂದೂಗಳಿಗೆ ಮಾತ್ರವಲ್ಲದೆ ಹಸಿದ ಎಲ್ಲರಿಗೂ ಊಟ ಕೊಟ್ಟಿತ್ತು. ಬರಗೆಟ್ಟ ಭಿಕ್ಷುಕರಂತೆ ಓಡೋಡಿ ಬಂದು ಊಟ ತಗೊಂಡು ತಿಂತಾ ಇದ್ರು. ಅದಕ್ಕಾದ್ರೂ ಒಂದು ಸ್ವಲ್ಪ ನಿಯತ್ತಿರ್ಬೇಕಲ್ವಾ? ಖಂಡಿತ ಇಲ್ಲ. ಇಸ್ಕಾನ್ ಅನ್ನ ಬಲವಾಗಿ ಟಾರ್ಗೆಟ್ ಮಾಡ್ತಾ ಇರೋ ಮೂಲಭೂತ ರಾಕ್ಷಸರು ಇಸ್ಕಾನ್ ಬ್ಯಾನ್ಗೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಒಂದು ವೇಳೆ ಬ್ಯಾನ್ ಮಾಡದೇ ಇದ್ರೆ ಅಲ್ಲಿಗೆ ಹೋಗೋ ಭಕ್ತರನ್ನ ಸಿಕ್ಕ ಸಿಕ್ಕಲ್ಲಿ ಕೊಂದು ಹಾಕ್ತೀವಿ ಅಂತ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ನೋಬೆಲ್ ಪ್ರೈಸ್ ವಿಜೇತ ಮಧ್ಯಂತರ ಪ್ರಧಾನಿ ಯೂನಸ್ ಇದಕ್ಕೆ ಇನ್ನೂ ಉತ್ತರ ಕೊಟ್ಟಿಲ್ಲ. ಅಂದಹಾಗೆ ಇಸ್ಕಾನ್ ಬ್ಯಾನ್ ಮಾಡಬೇಕು ಅಂತ ವೀರಾವೇಶದಲ್ಲಿ ರಾಕ್ಷಸರು ಕೂಗಾಡ್ತಾ ಇದ್ರೆ ಮೈ ಮೇಲೆ ಪ್ರಜ್ಞೆ ಇರೋ ಸುಶಿಕ್ಷಿತ ಜನರು ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಈಗ ಇಸ್ಕಾನ್ ಬ್ಯಾನ್ ಮಾಡಿದ್ರೆ ಮತ್ತೆ ನಾಳೆ ಪ್ರವಾಹ ಬಂದ್ರೆ ಊಟ ಕೊಡೋದು ಯಾರು ಅಂತ. ನಿಮ್ಮ ಯೋಗ್ಯತೆಗೆ ಆರ್ಥಿಕ ಪರಿಸ್ಥಿತಿ ನೆಟ್ಟಗಿಲ್ಲ, ಸರ್ಕಾರವನ್ನ ಹೇಗೆ ನಡೆಸಬೇಕು ಅನ್ನೋ ಪರಿಕಲ್ಪನೆ ಗೊತ್ತಿಲ್ಲ, ಪ್ರಪಂಚದಲ್ಲಿ ಮನುಷ್ಯರು ಹೇಗೆ ಬದುಕ್ತಾರೆ ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲವೇ ಇಲ್ಲ. ನಿಮ್ಮ ಹೊಟ್ಟೆಗೆ ನೀವೇ ಕಲ್ಲು ಹಾಕೊಳ್ತಿದ್ದೀರಲ್ವಾ ಮೂರ್ಖರ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಇದರ ಜೊತೆಗೆ ಇದಕ್ಕಿಂತಲೂ ಆಘಾತಕಾರಿ ವಿಚಾರವೊಂದು ಈ ರಾಕ್ಷಸರು ಓಪನ್ ಆಗಿ ಹೇಳ್ತಾ ಇದ್ದಾರೆ. ಅದೇನೆಂದ್ರೆ, ಬಾಂಗ್ಲಾದಲ್ಲಿ ತೊಂಬತ್ತು ಪರ್ಸೆಂಟ್ ಮುಸ್ಲಿಮರಿರೋದ್ರಿಂದ ಅದನ್ನ ಇನ್ನು ಮುಂದೆ ಸೆಕ್ಯುಲರ್ ಅಂತ ಕರೀಬಾರದು, ಸಂವಿಧಾನದಿಂದ ಆ ಪದವನ್ನ ಕಿತ್ತು ಹಾಕ್ಬೇಕು ಅಂತ. ಅರ್ಥಾತ್ ಇದೊಂದು ಬೆಳವಣಿಗೆ ಆಯ್ತು ಅಂದ್ರೆ ಅಲ್ಲಿನ ಹಿಂದೂಗಳನ್ನ ಕೆಲವೇ ಗಂಟೆಗಳಲ್ಲಿ ಮುಗಿಸೋ ಷಡ್ಯಂತ್ರ ಇದೆ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಬಾಂಗ್ಲಾದಲ್ಲಿ ಜಾತ್ಯತೀತ ಅನ್ನೋ ಪದವನ್ನ ಕಿತ್ತು ಹಾಕೋದು ದೊಡ್ಡ ವಿಚಾರ ಅಲ್ವೇ ಅಲ್ಲ. ಯಾಕಂದ್ರೆ ಅಲ್ಲಿನ ಮತಾಂಧರಲ್ಲಿ ಒಗ್ಗಟ್ಟಿದೆ, ನಮಕ್ ಹರಾಮ್ಗಳು ಯಾರೂ ಇಲ್ಲ. ಆದ್ರೆ ಹಿಂದೂಗಳಲ್ಲಿ ನಮಕ್ ಹರಾಮ್ಗಳಿದ್ದಾರೆ. ನಮ್ಮ ಮೂಲ ಸಂವಿಧಾನದಲ್ಲಿ ಇಲ್ಲದೆ ಇರೋ ಜಾತ್ಯತೀತ ಅನ್ನೋ ಪದವನ್ನ ತೆಗಿತೀವಿ ಅಂದ್ರೆ ಹಿಂದೂ ವಿರೋಧಿ ಹಿಂದೂಗಳು ಹಾಗೂ ಭಾರತ ವಿರೋಧಿ ಭಾರತೀಯರು ಬಾಯಿ ಬಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಏನೋ ಆಗೋಯ್ತು ಅಂತ ಜನರನ್ನ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾರೆ. ಆದ್ರಿಂದ ಹಿಂದೂ ವಿರೋಧಿ ಹಿಂದೂಗಳು ಹಾಗೂ ಅವರ ಬಳಗ ಭಾರತ ಮಾತೆಗೆ ಅಂಟಿರೋ ಶಾಪ ಅಂತ ಭಾರತೀಯರು ಹೇಳ್ತಾರೆ. ಆದ್ರೆ ಬಾಂಗ್ಲಾಗೆ ಈ ರೀತಿಯ ಯಾವ ಶಾಪವೂ ಇಲ್ಲದೆ ಇರೋದ್ರಿಂದ ರಕ್ತ ರಾಜಕೀಯಕ್ಕೆ ಅಡೆತಡೆ ಇಲ್ಲದಂತಾಗಿದೆ. ಇಸ್ಕಾನ್ ವಿರುದ್ಧದ ಹೋರಾಟಗಳು ದಿನೇ ದಿನೇ ಹೆಚ್ಚುತ್ತಾ ಇರೋದ್ರಿಂದ ಮೊಹಮ್ಮದ್ ಯೂನಸ್ ಇಸ್ಕಾನ್ ಬ್ಯಾನ್ಗೆ ಮುಂದಾಗ್ಬೋದು ಅಂತ ಊಹಿಸಲಾಗ್ತಾ ಇದೆ. ಒಂದು ಕಡೆ ಇಸ್ಕಾನ್ ಟಾರ್ಗೆಟ್ ಆಗ್ತಾ ಇರೋ ಹೊತ್ತಲ್ಲಿ ಇಸ್ಕಾನ್ ಸದಸ್ಯರು ವಿದೇಶಾಂಗ ಸಚಿವ ಜೈಶಂಕರ್ ಅವರನ್ನ ಭೇಟಿಯಾಗಿದ್ದಾರೆ. ಭೇಟಿ ವಿಚಾರ ದೆಹಲಿಯಲ್ಲಿ ಇಸ್ಕಾನ್ ವತಿಯಿಂದ ನಿರ್ಮಾಣ ಆಗಿರೋ ರಾಮಾಯಣ ಹಾಗೂ ಮಹಾಭಾರತ ಮ್ಯೂಸಿಯಂ ಉದ್ಘಾಟನೆ. ಆದ್ರೆ ಬಾಂಗ್ಲಾದಲ್ಲಿ ನಡೀತಾ ಇರೋ ಬೆಳವಣಿಗೆ ಹೊತ್ತಲ್ಲೇ ಈ ಭೇಟಿ ಮಹತ್ವದ ಪಾತ್ರವನ್ನ ವಹಿಸ್ತಾ ಇದೆ. ಭಾರತ ಕಣ್ಮುಚ್ಚಿ ಕೂತಿಲ್ಲ ಅನ್ನೋದರ ಸಿಗ್ನಲ್ ಕೊಡ್ತಾ ಇದೆ. ಭಾರತಕ್ಕೆ ಹೋಲಿಸಿದ್ರೆ ಬಾಂಗ್ಲಾ ಗಾತ್ರ ಯಾವ ರೀತಿಯಲ್ಲೂ ಸರಿ ಸಮ ಇಲ್ಲ. ಭಾರತಕ್ಕಿರೋ ವರ್ಚಸ್ಸಿನ ಕಾಲು ಭಾಗ ವರ್ಚಸ್ಸು ಬಾಂಗ್ಲಾಗಿಲ್ಲ. ಆದ್ರೂ ಕೂಡ ಭಾರತ ಯಾಕೆ ತಾಳ್ಮೆಯಿಂದ ಇದೆ ಅನ್ನೋದು ಕೂಡ ಹಲವರ ಪ್ರಶ್ನೆ. ಆದ್ರೆ ಸರಿಯಾದ ಸಮಯಕ್ಕಾಗಿ ಕಾಯ್ತಾ ಇರೋದು ಅನ್ನೋದರ ಸಿಗ್ನಲ್ ಸಿಗ್ತಾ ಇದೆ. ಈಗ ಭಾರತ ಕೊಡೋ ಏಟು ಯಾವ ರೀತಿ ಇರಲಿದೆ ಅಂದ್ರೆ, ಅತ್ತು ಕರೆದು ಕಣ್ಣೀರು ಹಾಕಿದ್ರು ಯಾವ ಸಹಾಯವೂ ಯಾರಿಂದಲೂ ಸಿಗದೇ ಇರೋ ಲೆವೆಲ್ಗೆ ಹೊಡೆತ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಬಾಂಗ್ಲಾದ ಮತೀಯ ರಕ್ಕಸರ ಪಾಲಿಗೆ ಇನ್ನೊಂದು ಶಾಕಿಂಗ್ ನ್ಯೂಸ್ ಅಂದ್ರೆ ಅದು ಈ ವಿಚಾರದ ಸಂಬಂಧ ಅಮೆರಿಕ ಪ್ರತಿಕ್ರಿಯೆ ನೀಡ್ತಾ ಇರೋದು. ಬೈಡನ್ ಸರ್ಕಾರ ಎಡ ಸರ್ಕಾರ ಆಗಿದ್ರಿಂದ ಬಾಂಗ್ಲಾ ಬಗ್ಗೆ ಜಾಸ್ತಿ ತಲೆಯನ್ನ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಟ್ರಂಪ್ ಸರ್ಕಾರ ಬರ್ತಾ ಇದ್ದ ಹಾಗೆ ವಾತಾವರಣ ಬದಲಾಗ್ತಾ ಇದೆ. ಅಮೆರಿಕನ್ ಇಂಟೆಲಿಜೆನ್ಸ್ ಮುಖ್ಯಸ್ಥೆ ತುಳಸಿ ಗಬ್ಬಾರ್ಡ್ ಈಗ ಬಾಂಗ್ಲಾ ಬೆಳವಣಿಗೆ ಬಗ್ಗೆ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಬಾಂಗ್ಲಾ ಹಿಂದೂಗಳ ಬಗ್ಗೆ ತುಳಸಿ ತುಟಿ ಬಿಚ್ಚಿದ್ರು. ಈಗ ಕೈಯಲ್ಲಿ ಅಧಿಕಾರ ಬೇರೆ ಇದೆ. ಆದ್ರಿಂದ ಅವರ ಹೇಳಿಕೆ ದೊಡ್ಡ ಸಿಗ್ನಲ್ ಕೊಡ್ತಾ ಇದೆ. ಇನ್ನೊಂದೆಡೆ ಹಸೀನಾ ಹೋಗ್ತಾ ಇದ್ದ ಹಾಗೆ ಢಾಕಾ ಯೂನಿವರ್ಸಿಟಿ ಮೆಟ್ಟಿಲಲ್ಲಿ ಅಮೆರಿಕ ಧ್ವಜದ ಚಿತ್ರ ಬರೆದು ಎಲ್ಲರೂ ತುಳಿದು ಹೋಗೋ ಹಾಗೆ ಮಾಡ್ತಾ ಇದ್ದಾರೆ. ಇದನ್ನ ಅಮೆರಿಕ ಕೂಡ ಗಮನಿಸಿದೆ. ಫಂಡ್ಗಾಗಿ ಭಿಕ್ಷೆ ಬೇಡುವವರ ಗಾಂಚಲಿ ಈ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಇದಕ್ಕೊಂದು ಅಂತ್ಯ ಬೀಳೋದಕ್ಕೆ ಹೆಚ್ಚು ಸಮಯ ಬೇಡ ಅಂತ ಹೇಳಲಾಗ್ತಾ ಇದೆ. ಒಂದು ಕಡೆ ಬಾಂಗ್ಲಾ ರಾಕ್ಷಸರು ಇಸ್ಕಾನ್ ಟಾರ್ಗೆಟ್ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಹಿಂದೂಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಟಾರ್ಗೆಟ್ ಮಾಡೋ ಕೆಲಸ ಕೂಡ ಆಗ್ತಾ ಇದೆ. ಹಿಂದೂ ಯುವತಿಯರು, ಮಹಿಳೆಯರಿಗೆ ಮತಾಂಧರ ಕಾಟ ಹೆಚ್ಚಾಗಿದ್ದು ಭಯದ ವಾತಾವರಣದಲ್ಲಿ ಬದುಕುವಂತಾಗಿದೆ. ಹಿಂದೂ ಸಹೋದರಿಯರಿಬ್ಬರನ್ನ ಮೊಹಮ್ಮದ್ ಸೋಜಿಬ್, ಮಿಯಾನ್, ಶಕೀಲ್ ಹಾಗೂ ಇನ್ನೂ ಮೂವರು ಸೇರಿ ಕಿಡ್ನಾಪ್ ಮಾಡಿದ್ರು. ಆದ್ರೆ ಈ ಬಗ್ಗೆ ದೂರು ಕೊಡೋದಕ್ಕೆ ಹೋದ್ರೆ ಪೊಲೀಸ್ ಸ್ಟೇಷನ್ ನಲ್ಲಿ ಕಂಪ್ಲೇಂಟ್ ಅನ್ನ ತೆಗೆದುಕೊಳ್ತಾ ಇಲ್ಲ.
ಪ್ರಧಾನಿಯೇ ಇದಕ್ಕೆಲ್ಲ ಬೆಂಬಲ ನೀಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಘಟನೆಗಳೇ ಸಾಕ್ಷಿಯಾಗ್ತಾ ಇದೆ. ಅಲ್ಲದೆ ಹಿಂದೂ ದೇವಸ್ಥಾನಗಳಲ್ಲೂ ಕೂಡ ಆತಂಕದ ವಾತಾವರಣ ನಿರ್ಮಾಣ ಆಗಿದ್ದು, ಯಾವ ಸಂದರ್ಭದಲ್ಲಿ ಬೇಕಾದರೂ ರಾಕ್ಷಸರ ಗುಂಪು ಅಟ್ಯಾಕ್ ಮಾಡೋ ಸಾಧ್ಯತೆ ಇದೆ. ಕ್ಷಣ ಕ್ಷಣಕ್ಕೂ ಜೀವವನ್ನ ಕೈಯಲ್ಲೇ ಹಿಡಿದುಕೊಂಡು ಬದುಕೋ ವಾತಾವರಣ ನಿರ್ಮಾಣ ಆಗಿರೋದು ಪ್ರಪಂಚಕ್ಕೆ ಆತಂಕವನ್ನ ತರಿಸ್ತಾ ಇದೆ. ಇನ್ನು ಬಾಂಗ್ಲಾ ಹಿಂದೂಗಳಿಗೆ ಯಾವ ಸಮಸ್ಯೆ ಆದ್ರೂ ಮೊದಲು ಎಲ್ಲರೂ ನೋಡೋದು ಭಾರತ ಸರ್ಕಾರದತ್ತ. ಈ ಬಾರಿಯೂ ಕೂಡ ಭಾರತ ಸರ್ಕಾರದ ಬಗ್ಗೆ ಅಲ್ಲಿನ ಹಿಂದೂಗಳು ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ವಿಶ್ವದ ಎಲ್ಲಾ ದಿಗ್ಗಜರು ಕೂಡ ಈ ಬಗ್ಗೆ ಗಮನ ಹರಿಸಿ ಒಂದು ತೀರ್ಮಾನಕ್ಕೆ ಬರಬೇಕಿದೆ ಅಂತ ಕಾದು ನೋಡ್ತಾ ಇದ್ದಾರೆ. ಕೆಲವರು ಹೇಳೋ ಪ್ರಕಾರ ಅಲ್ಲಿನ ಹಿಂದೂಗಳನ್ನ ಭಾರತಕ್ಕೆ ಕರೆತನ್ನಿ ಅಂತ. ಆದ್ರೆ ಹಲವಾರು ರೀತಿಯಲ್ಲಿ ಅದು ಸಾಧ್ಯವೂ ಇಲ್ಲ ಹಾಗೂ ಅದನ್ನ ಮಾಡಲೂಬಾರದು. ಯಾಕಂದ್ರೆ ಅಲ್ಲಿನ ಹಿಂದೂಗಳನ್ನ ಇಲ್ಲಿಗೆ ಕರೆತರೋದಾದ್ರೆ ಇಲ್ಲಿರೋ ಅಲ್ಲಿನ ಜನರನ್ನ ಆಚೆ ಹಾಕೋದನ್ನು ಕೂಡ ಒಪ್ಪಬೇಕಲ್ವಾ? ಅಲ್ಲದೆ ಅಲ್ಲಿರೋ ಹಿಂದೂಗಳು ಇಲ್ಲಿ ಬಂದ್ರೆ ಬಾಂಗ್ಲಾ ಸಂಪೂರ್ಣವಾಗಿ ಕೈತಪ್ಪಿ ಹೋಗುತ್ತೆ. ಮತ್ತೆ ಅಕ್ಕಪಕ್ಕ ದೇಶಗಳು ಇದೇ ತಂತ್ರವನ್ನ ಮಾಡಿ ಹಿಂದೂಗಳನ್ನ ಆಚೆ ಹಾಕತ್ವೆ. ಆದ್ರಿಂದ ಅಲ್ಲಿರೋ ಹಿಂದೂಗಳಿಗೆ ಅಲ್ಲಿಯೇ ನಿರ್ಭಯ ವಾತಾವರಣವನ್ನ ಕಲ್ಪಿಸೋದಕ್ಕೆ ದೊಡ್ಡ ಮಟ್ಟದಲ್ಲಿ ಪ್ಲಾನ್ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಎಂತ ಕ್ರೂರಿಯಾದ್ರೂ ಸ್ವಲ್ಪವಾದ್ರೂ ನಿಯತ್ತಿರುತ್ತೆ ಅನ್ನೋದನ್ನ ಹೇಳ್ತಾರೆ. ಆದ್ರೆ ಅನ್ನ ಕೊಟ್ಟವರನ್ನೇ ಕೊಲ್ಲೋ ಮನಸ್ಥಿತಿ ಬರುತ್ತೆ ಅಂದ್ರೆ ಇವರು ಮನುಷ್ಯರ ಕ್ಯಾಟಗರಿಗೆ ಸೇರೋದಿಲ್ಲ ಅನ್ನೋದನ್ನ ಓದಿಕೊಂಡವರು ಹೇಳ್ತಾರೆ. ಆದ್ರೆ ಬಾಂಗ್ಲಾದಲ್ಲಿ ಮತಾಂಧರ ಅಟ್ಟಹಾಸ ಮಿತಿ ಮೀರಿದ್ದು ಇಮಿಡಿಯೇಟ್ ಆಕ್ಷನ್ ತೆಗೆದುಕೊಂಡ್ರೆ ಮಾತ್ರ ಒಂದಷ್ಟು ಹಿಂದೂಗಳನ್ನ ಉಳಿಸಬಹುದು ಎನ್ನಲಾಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.